ಈಗ ನೌಕರರದು ವೇತನ ಪರಿಷ್ಕರಣೆ ಅದು ಬೇರೆ ಮುಂದೆ ನಿಂತಿದೆ. ರೈತರಿಗೆ ಒಂಬೈನೂರು ಕೋಟಿ ಕೊಡಬೇಕು ಹಾಲಿಂದು ಸಬ್ಸಿಡಿ, ಅದು ನಿಮ್ಮ ಮುಂದೆ ನಿಂತಿದೆ. ನಿಮ್ಮ ಯೋಗ್ಯತೆಗೆ ಶಾಲೆ ಶುರುವಾಗಿ ಅವಾಗೆ ತಿಂಗಳಾಗೋಯ್ತು, ಸರ್ಕಾರಿ ಶಾಲೆಗೆ ಇನ್ನೂ ಪಠ್ಯ ಪುಸ್ತಕಗಳು ಕೊಡೋಕ್ಕಾಗಿಲ್ಲ, ದುಡ್ಡಿಲ್ಲ ನಿಮ್ಮ ಹತ್ರ, ಹಣ ಇಲ್ಲ ಕೊಡೋಕ್ಕೆ. ಗ್ಯಾರಂಟಿ ಫ್ರೀ ನಾವು ರೇಷನ್ ಅಕ್ಕಿ ಕೊಡ್ತೀರಿ ಐದು ಕೆ ಜಿ, ಮೊದಲು ಹತ್ತು ಕೆ ಜಿ ಕೊಡ್ತೀನಿ ಅಂದರು, ಆಮೇಲೆ ಅದು ನಾ ಕೇಂದ್ರ ಸರ್ಕಾರದ ಅಕ್ಕಿ ಬಿಟ್ಟು ಐದು ಕೆ ಜಿಗೆ ನಾವು ದುಡ್ಡು ಕೊಡ್ತೀನಿ ಅಂದರು. ಅದು ಮೂರು ತಿಂಗಳಿಂದ ಆ ಅಕ್ಕಿಗೂ ದುಡ್ಡು ಕೊಟ್ಟಿಲ್ಲ, ಮೂರು ತಿಂಗಳಿಂದ ಅಕ್ಕಿಗೂ ದುಡ್ಡು ಕೊಟ್ಟಿಲ್ಲ. ಎರಡೆರಡು ಸಾವಿರ ರೂಪಾಯಿ ಅಂದ್ರಿ, ತಿಂಗಳು ತಿಂಗಳಿಗೆ ಎರಡೆರಡು ಸಾವಿರ ಅಲ್ಲ, ಇವ್ರ ಮನ್ಸಿಗೆ ಬಂದಂಗೆ ಎರಡೆರಡು ಸಾವಿರ ಕೊಡೋದಷ್ಟೇ. ಪ್ರತಿ ತಿಂಗಳು ಟಕಾ ಟಕ್ ಟಕಾ ಟಕ್ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಟಕಾ ಟಕ್ಕು ಇಲ್ಲ, ಟಿಕಾ ಟಿಕ್ಕು ಇಲ್ಲ ರಾಹುಲ್ ಗಾಂಧಿದು. ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಟಕಾ ಟಕ್ ಅಂತ ಏರ್ಸ್ಬಿಟ್ರು ರಾಹುಲ್ ಗಾಂಧಿ ಅವರು. ನಾಚಿಕೆ ಆಗ್ಬೇಕು ರಾಹುಲ್ ಗಾಂಧಿ ಯಾವ ಮುಖ ಇಟ್ಕೊಂಡು ಕರ್ನಾಟಕಕ್ಕೆ ಬಂದು ಹೋಗ್ತಾರೋ. ಪ್ರತಿಭಟನೆ, ಹೋರಾಟ, ಇಂಥ ಒಂದು ದುಷ್ಟ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಇರುವಂಥದ್ದು ಒಂದು ಶನಿ ಸಂತಾನ ಅಂತ ಅನ್ಸುತ್ತೆ ಇದು. ಇದರ ವಿರುದ್ಧವಾದಂಥ ಹೋರಾಟವನ್ನ ಇಡೀ ರಾಜ್ಯಾದ್ಯಂತ ನಾಳೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಇಡೀ ರಾಜ್ಯಾದ್ಯಂತ ಮೂಲೆ ಮೂಲೆಗಳಲ್ಲಿ ಪ್ರತಿಭಟನೆ ಆಗ್ತತೆ. ಬೆಂಗಳೂರಲ್ಲೂ ಕೂಡ ನಾನು ಮತ್ತು ವಿಜಯೇಂದ್ರ ಅವರು ನೇತೃತ್ವದಲ್ಲಿ ಹನ್ನೊಂದುವರೆಗೆ ನಾಳೆ ಅಲ್ಲಿ ಫ್ರೀಡಂ ಪಾರ್ಕ್ ಹತ್ರ ನಮ್ಮ ಪ್ರತಿಭಟನೆಯನ್ನ ಮಾಡ್ತೀರಿ. ಅಲ್ಲಿಗೆ ಏನು ಬಿಡಲ್ಲ ಇದನ್ನ. ಈ ಪ್ರತಿಭಟನೆಗಳನ್ನ ಹಂತ ಹಂತವಾಗಿ ಹೆಂಗ್ ಮಾಡ್ಬೋದು, ಸೈಕಲ್ ಜಾಥಾ ಇರ್ಬೋದು, ನಡಿಗೆ ಇರ್ಬೋದು, ಈ ಥರ ಹೋರಾಟಗಳನ್ನು ನಾವು ಮಾಡ್ತೀರಿ. ಇಷ್ಟು ದೊಡ್ಡ ಏರಿಕೆ, ಜನ ಅರವತ್ತು ಪೈಸಾ ಎಪ್ಪತ್ತು ಪೈಸಾ ಏರಿಕೆ ಆದಾಗೆ ಲೀಟ್ರಿಗೆ ಅರವತ್ತು ಪೈಸಾ ಎಪ್ಪತ್ತು ಪೈಸಾ ಆದಾಗೆ ಜನ ನಮ್ಮನ್ನ ಕೆಟ್ಟ ಕೆಟ್ಟ ಪದದಲ್ಲಿ ಅಂತ ಅಂತ ಉಗಿತಾ ಇದ್ರು ನಮ್ಮನ್ನ. ಈ ತರ ಏರಿಕೆ ಆದಾಗ ಮೂರು ರೂಪಾಯಿ ಒಂದೇ ಸರಿ ಅಂದ್ರೆ ಲೂಟಿ ಲೂಟಿ ಮಾಡುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ.